ಇತ್ತ ಡ್ರೋನ್ ಪ್ರತಾಪ್ ಅಡುಗೆ ಮಾಡೋಕೆ ಹೋಗಿ ಪೂರ್ತಿ ಎಡವಟ್ಟು ಮಾಡ್ಕೊಂಡ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಇದರಿಂದ ಅವರ ತಾಯಿನೂ ಕೂಡ ಅಲ್ಲಿ ಬಿದ್ದು ಬಿದ್ದಾಗ್ತಿರ್ತಾರೆ. ಇದೇ ಮೊಟ್ಟ ಮೊದಲ ಬಾರಿಗೆ ಡ್ರೋನ್ ಪ್ರತಾಪ್ ಅವರ ಶೋಗೆ ಅವರ ತಾಯಿ ಬಂದಿದ್ದಾರೆ. ಆದರೆ ನೀವು ಅಂದುಕೊಳ್ತಿರ್ಬೋದು ಗಿಚ್ಚಿಗಿಲಿ ಕಾರ್ಯಕ್ರಮಕ್ಕೆ ಹಂಗಾರೆ ನಮ್ಮ ಡ್ರೋನ್ ಪ್ರತಾಪ್ ವಾಪಸ್ ಬಂದ ಅಂತ. ಇಲ್ಲ ಸ್ನೇಹಿತರೆ, ಗಿಚ್ಚಿಗಿಲಿ ಕಾರ್ಯಕ್ರಮಕ್ಕೆ ಡ್ರೋನ್ ಪ್ರತಾಪ್ ವಾಪಸ್ ಬರಲಿಲ್ಲ. ನನ್ನಮ್ಮ ಸೂಪರ್ ಸ್ಟಾರ್ ಶೋಗೆ ಗೆಸ್ಟಾಗಿ ಇಂದು ಡ್ರೋನ್ ಪ್ರತಾಪ್ ಮತ್ತು ಅವರ ತಾಯಿ ಇಬ್ಬರು ಕೂಡ ಬಂದಿದ್ದಾರೆ. ಇನ್ನು ಜಾಹ್ನವಿ ಮತ್ತು ಇನ್ನೊಬ್ಬರು ಹೆಣ್ಮಗಳ ಜೊತೆ ಅಡುಗೆ ಮಾಡೋಕ್ಕೆ ಹೋದಾಗ ಬರೀ ಮುಖ ಮುಷ್ಣಿ ಎಲ್ಲ ಹಿಟ್ಟುಗಳನ್ನು ಮಾಡಿಕೊಂಡು ಎಡವಟ್ಟುಗಳನ್ನೇ ಮಾಡಿಕೊಂಡು ಹೋಗ್ತಾರೆ. ಇದನ್ನು ನೋಡಿದಂಥ ತಾರಾ ಅವರು ಒಂದು ಮಾತನ್ನು ಹೇಳ್ಕೊಳ್ತಿ ಹೇಳ್ತಾರೆ ಅವ್ರ ತಾಯಿಗೆ, ನೀವು ಖಂಡಿತ ಅಂದ್ಕೊಳ್ತೀರಾ ಅಲ್ವಾ, ದಯವಿಟ್ಟು ಇಂಥ ಸೊಸೆಯನ್ನು ಮಾತ್ರ ತರಬಾರ್ದು ಕಣಪ್ಪ ಅಂತ ಅಂತ ಹೇಳಿ ಹೇಳಿದಾಗ, ಖಂಡಿತ ಅದೇ ಅಂದ್ಕೊಂಡಿದ್ದೀನಿ ಅಕ್ಕ ನಾನು, ಯಾಕೆಂದರೆ ನನ್ನ ಮಗನಿಗೆ ಬರೋಂಥ ಸೊಸೆ ಅವಳಿಗೂ ಚೆನ್ನಾಗಿ ಅಡುಗೆ ಎಲ್ಲ ಗೊತ್ತಿರಬೇಕು. ನಾವು ಹಳ್ಳಿ ಜನ, ನಮಗೆ ಅಡುಗೆ ಎಲ್ಲ ಗೊತ್ತಿರೋರಿಗೆ ತುಂಬಾ ಅನುಕೂಲ ಆಗೋದು, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ನಮಗೆ ಅಂತ ಹೇಳಿ ಸದ್ಯ ಅವ್ರು ಹೇಳ್ತಾರೆ. ಅದಕ್ಕಾಗಿ ಹಳ್ಳಿ ಹುಡುಗಿನೇ ನಾವು ಕೂಡ ತಂದು ಮದುವೆ ಮಾಡೋಣ ಅಂತ ಕೂಡ ಇದ್ದೀವಿ ಅಂತ ಈ ಮೂಲಕ ಹೇಳಿದ್ದಾರೆ. ಇಬ್ಬರಿಗೂ ಕೂಡ ಅಡುಗೆ ಬರೋದಿಲ್ಲ, ಈ ಥರ ಅಡುಗೆ ಮನೆ ಸೇರಿಕೊಂಡ್ರೆ ಮನೆಯೂ ಕೂಡ ರಂಪ ಆಗಿ ಹೋಗುತ್ತೆ ಅಂತ ಹೇಳಿ ಅವರ ತಾಯಿ ನಗ್ನಗ್ತಾನೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು.